ನಮಸ್ತೆ ವೀಕ್ಷಕರೇ, ಎಲ್ರಿಗೂ ಒಂದು ಕುತೂಹಲ ಇದ್ದೇ ಇರುತ್ತೆ, ಫ್ಲೈಟಿಗೆ ಯಾಕೆ 2 ಗಂಟೆ ಮುಂಚೆನೇ ಹೋಗಿ ಏರ್ಪೋರ್ಟಲ್ಲಿ ಕೂತ್ಕೋಬೇಕು ಅಂತ. ಈ ಕುತೂಹಲ ನನಗೂ ಇತ್ತು. ಇದಕ್ಕೆ ಉತ್ತರ ಈಗ ನನಗೂ ಸಿಕ್ಕಿದೆ, ನಿಮ್ಮ ಮುಂದೆನೂ ಇಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ನೀವೇನಾದರೂ ದೇಶದೊಳಗೆ ಫ್ಲೈಟಲ್ಲಿ ಹೋಗೋದಾದರೆ ಈ ವಿಧಾನಗಳನ್ನ ಅನುಸರಿಸಬೇಕಾಗತ್ತೆ. ಫ್ಲೈಟ್ಗೆ ಹೊರಡುವ 24 ಗಂಟೆ ಒಳಗೆ ಮೊದಲು ನೀವು ಬೋರ್ಡಿಂಗ್ ಪಾಸ್ನ ಆನ್ಲೈನಲ್ಲಿ ತಗೋಬೇಕು. ನೀವು ಏರ್ಪೋರ್ಟ್ ಒಳಗೆ ಹೋಗೋಕ್ಕೂ ಮುಂಚೆ ನಿಮ್ಮ ID card ಹಾಗೂ ಬೋರ್ಡಿಂಗ್ ಪಾಸ್ ಎರಡನ್ನ ಚೆಕ್ ಮಾಡ್ತಾರೆ. ನಾನಿಲ್ಲಿ ನನ್ನ ಆಧಾರ್ ಕಾರ್ಡ್ ತೊಗೊಂಡು ಹೋಗಿದ್ದೆ. ಒಮ್ಮೆ ನೀವು ಏರ್ಪೋರ್ಟ್ ಒಳಗೆ ಎಂಟ್ರಿ ಆದ ತಕ್ಷಣ ನಿಮ್ಮ ಲಗೇಜ್ಗಳನ್ನ ಆಯಾ ಕೌಂಟರ್ಗಳಿಗೆ ಹೋಗಿ ಟ್ಯಾಗ್ ಮಾಡಿಸಿ, ವೆಯ್ಟ್ ಚೆಕ್ ಮಾಡಿಸಿ ಸಿಬ್ಬಂದಿಗಳಿಗೆ ಒಪ್ಪಿಸ್ಬೇಕು. ಅವರು ಅದನ್ನು ಫ್ಲೈಟಿಗೆ ಸಾಗಿಸ್ತಾರೆ. ಈಗ ಚೆಕ್ ಇನ್ ಬ್ಯಾಗ್ ಅಂದರೆ ನೀವು ಫ್ಲೈಟಲ್ಲಿ ನಿಮ್ಮ ಜೊತೆನೇ ತೊಗೊಂಡು ಹೋಗಬೇಕು ಅಂದ್ಕೊಂಡಿರೋ ಬ್ಯಾಗನ್ನು ಚೆಕ್ ಮಾಡಿಸ್ಬೇಕು. ಚೆಕ್ ಇನ್ ಬ್ಯಾಗಲ್ಲಿರುವಂತಹ ಲ್ಯಾಪ್ಟಾಪ್, ಚಾರ್ಜರ್, ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಹಾಗೂ ಪರ್ಸನ್ನು ಒಂದು ಟ್ರೇಲಿ ಹಾಕಿ ಸಪ್ರೇಟಾಗಿ ಚೆಕ್ ಮಾಡಿಸ್ಬೇಕು. ಇದರ ಜೊತೆ ಜೊತೆಗೆ ಅಲ್ಲಿನ ರಕ್ಷಣಾ ಸಿಬ್ಬಂದಿಗಳು ನಿಮ್ಮನ್ನು ಕೂಡ ಚೆಕ್ ಮಾಡ್ತಾರೆ. ಇಷ್ಟೆಲ್ಲ ಚೆಕ್ಕಿಂಗ್ ಆದಮೇಲೆ ಅರ್ಧ ಗಂಟೆ ಮುಂಚೆ ನಿಮಗೆ ಕೊಟ್ಟಿರುವ ಝೋನ್ ಹತ್ರ ಹೋಗಿ ನೀವು ಕೂತ್ಕೋಬೇಕು. ಫ್ಲೈಟ್ ಹೊರಡೋ ಸಮಯದಲ್ಲಿ ನಿಮ್ಮ ಬೋರ್ಡಿಂಗ್ ಪಾಸನ್ನು ಮತ್ತೆ ತೋರಿಸಿ ನೀವು ಫ್ಲೈಟ್ ಒಳಗೆ ಹೋದರೆ ಗಗನ ಸಖಿಯರು ನಿಮ್ಮನ್ನು ಅವರ ನಗುಮುಖದಿಂದ ಸ್ವಾಗತಿಸ್ತಾರೆ. ತಪ್ಪದೇ ಸೀಟ್ ಬೆಲ್ಟ್ ಹಾಕ್ಕೊಂಡು ನಿಮ್ಮ ಜರ್ನಿಯನ್ನು ಶುರು ಮಾಡಿ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೊಸ ವಿಷಯದೊಂದಿಗೆ ಸಿಗೋಣ. ಧನ್ಯವಾದಗಳು.